Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ತಾಲೂಕಿನ ಯುವಕರು ಕ್ರೀಡಾ ಚಟುವಟಿಕೆಯಲ್ಲಿ ಹೆಚ್ಚು ತೊಡಗಿಸಿಕೊಂಡು ಗ್ರಾಮೀಣ ಭಾಗದಲ್ಲಿ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ ಮುಂತಾದ ಆಟಗಳು ಹೆಚ್ಚಾಗಿ ಕಂಡುಬರುತ್ತಿದ್ದು, ಆಟಗಾರರಿಗೆ ಸರಿಯಾಗಿ ಕ್ರೀಡಾಂಗಣವಿಲ್ಲದೆ ಹೊಲ ಗದ್ದೆಗಳೇ ಇವರ ಆಟದ ಮೈದಾನವಾಗಿದ್ದು, ಜನಪ್ರತಿನಿಧಿಗಳು ಈ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಬೇಕಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಆಡುವ ಯುವಕರು ತಾಲೂಕಿನ ಕೆಲವು ಸಮಾಜ ಸೇವಕರು, ಕ್ರೀಡಾಭಿಮಾನ ಉಳ್ಳವರನ್ನು ಸಂಪರ್ಕಿಸಿ ತಮ್ಮ ಆಟಕ್ಕೆ ಬೇಕಾಗುವ ಕ್ರೀಡಾ ವಸ್ತುಗಳು, ಸಮವಸ್ತ್ರ, ಊಟದ ವ್ಯವಸ್ಥೆ ಮತ್ತು ಬಹುಮಾನಗಳನ್ನು ಪಡೆದು ಆಟಗಾರರಿಗೆ ಇನ್ನಷ್ಟು ಪ್ರೋತ್ಸಾಹ ನೀಡುತ್ತಿರುವುದು ಗ್ರಾಮೀಣ ಯುವಕರಲ್ಲಿ ದುಶ್ಚಟಗಳಿಗೆ ಬಲಿಯಾಗದಂತೆ ಅವರನ್ನು ಕಾಪಾಡುತ್ತಿರುವ ಸಮಾಜ ಸೇವಕರು, ರಾಜಕೀಯ ವ್ಯಕ್ತಿಗಳಿಗೆ MOODALAKIRANA ಸುದ್ದಿವಾಹಿನಿ ಧನ್ಯವಾದಗಳನ್ನು ತಿಳಿಸುತ್ತದೆ. ಮುಳಬಾಗಿಲು ತಾಲೂಕಿನ ದುಗ್ಗಸಂದ್ರ ಹೋಬಳಿ ಮಂಡಿಕಲ್ ಗ್ರಾಮದ ಮಂಜುನಾಥ್ ಸುಮಾರು ವರ್ಷಗಳಿಂದ ಡಿಜೆ ಎಂಬ ಗ್ರೂಪ್ ಅನ್ನು ಸ್ಥಾಪಿಸಿ ಇದರಿಂದ ಗ್ರಾಮೀಣ ಮತ್ತು ನಗರದ ಆಟಗಾರರಿಗೆ ತಮ್ಮದೇ ಆದ ಸಹಕಾರವನ್ನು ನೀಡುತ್ತಾ ಸಮಾಜಮುಖಿ ಕೆಲಸಗಳಲ್ಲಿ ಭಾಗಿಯಾಗಿ ತಾಲೂಕಿನ congress ಪಕ್ಷದ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ಹೊಂದಿದ್ದು, ಪಕ್ಷದ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಇತ್ತೀಚೆಗೆ ಅಯೋಧ್ಯೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನದಂದು ಸುಮಾರು ಎರಡು ಸಾವಿರ ರಾಮ ಮಂದಿರದ ಭಾವಚಿತ್ರವಿರುವ ಫೋಟೋಗಳನ್ನು ಮನೆ ಮನೆಗೆ ತಲುಪಿಸಿ ರಾಮ ಭಕ್ತನಾಗಿ ಹಿರಿಯರ ಆಚಾರ ವಿಚಾರಗಳನ್ನು ಅನುಸರಿಸುತ್ತಾ ಈ ಸಮಾಜಕ್ಕೆ ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕೆಂಬ ದೃಢ ಸಂಕಲ್ಪದಿಂದ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ.
मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय।
ಬೈರಕೂರು ಹೋಬಳಿ ಸುತ್ತಮುತ್ತಲಿನ ಗ್ರಾಮಗಳ ಯುವಕರಿಂದ ಗಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ನಡೆಯುತ್ತಿದ್ದು, ಮರೆಯಲಾಗದ ಮಾಣಿಕ್ಯ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಕ್ರಿಕೆಟ್ ಕಪ್ ನೀಡಲು ಆಟದ ನಿರ್ವಾಹಕರು ಕೇಳಿದಾಗ ತಡ ಮಾಡದೆ ಆಟದಲ್ಲಿ ವಿಜೇತರಿಗೆ ಪುನೀತ್ ಕಪ್ ಬಹುಮಾನಗಳ ಸಹಕಾರವನ್ನು ನೀಡಿ ಆಟದ ಮೈದಾನಕ್ಕೆ ಭೇಟಿ ನೀಡಿ ಆಟಗಾರರಿಗೆ ಶುಭಾಶಯಗಳನ್ನು ಹೇಳಿ ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ನಮಿಸಿ ಯಾವುದೇ ಗಲಾಟೆಗಳಿಲ್ಲದೆ ಚೆನ್ನಾಗಿ ಆಡಿ ಬಹುಮಾನಗಳನ್ನು ಗೆಲ್ಲಿರಿ, ಮುಂದಿನ ದಿನಗಳಲ್ಲಿ ನನ್ನ ಪ್ರೋತ್ಸಾಹ ಇದೇ ರೀತಿ ಇರುತ್ತದೆ ಎಂದು ತಿಳಿಸಿದರು.
మన సేవలో ఉన్న యువనేతర, మన కోసం మనము నిలిచి ఉండడమే నీతిరా. మన కోసం మనము నిలిచి ఉండడమే నీతిరా.
ಬೈರಕೂರು ಹೋಬಳಿ ಸಿದ್ದನಹಳ್ಳಿ ಗ್ರಾಮದ congress ಮುಖಂಡ, ಸಮಾಜ ಸೇವಕರು ಆಟಗಾರರ ತಂಡಗಳಿಗೆ ಸಿದ್ದನಹಳ್ಳಿ ಶೇಖರ್ ಅವರು ಸಮವಸ್ತ್ರ ನೀಡುವುದರ ಮೂಲಕ ಗ್ರಾಮೀಣ ಭಾಗದ ಯುವಕರಿಗೆ ಮತ್ತಷ್ಟು ಆಟಗಳಲ್ಲಿ ತೊಡಗಿಸಿಕೊಳ್ಳಲು ಉತ್ತೇಜನ ನೀಡಲಾಯಿತು ಎನ್ನಬಹುದು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ನಮ್ಮ ಮಂಡಿಕಲ್ ಡಿ ಜೆ ಮಂಜಣ್ಣ ಸಮಾಜ ಸೇವಕರು ಹಾಗೂ ತಾಲೂಕಿನ congress ಕಾರ್ಯದರ್ಶಿಗಳು. ಇವರ ಬಗ್ಗೆ ಹೇಳ್ಬೇಕಂದ್ರೆ ಇವರು ನಮ್ಮ MULBAGAL ತಾಲೂಕಲ್ಲಿ ಅತಿ ಹೆಚ್ಚು ಯುವಕರಿಗೆ, ಬಡವರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಅತಿ ಹೆಚ್ಚು ಕ್ರೀಡೆಗೆ ಇವರು ಹೆಚ್ಚು ಪ್ರೋತ್ಸಾಹ ಮಾಡ್ತಾರೆ. ಅದೇ ರೀತಿ ನಮ್ಮ ಸಿದ್ನಳ್ಳಿ ಶೇಖರಣ್ಣ ಬಗ್ಗೆ ಅವರು ಬರಬೇಕಾಗಿತ್ತು, ಮತ್ತೆ ಬಂದಿಲ್ಲ. ಅವರು ನಮ್ಮ ಸಿದ್ನಳ್ಳಿ ಶೇಖರಣ್ಣ ಅವರು ಈ ಒಂದು ಕ್ರೀಡಾ ಎಲ್ಲಾ ಪಟುಗಳಿಗೆ ಸಮವಸ್ತ್ರವನ್ನು ಈ ಒಂದು ವಿತರಣೆ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಮಂಜು ಮಾಮ ಅವರಾಗ್ಲಿ, ಸಂದೀಪ್ ಅಣ್ಣವರಾಗ್ಲಿ, ಲೋಕೇಶ್ ಅಣ್ಣವರಾಗ್ಲಿ, ಪವನ್ ಆಗ್ಲಿ, ಎಲ್ಲರೂ ಒಂದು ನಮ್ಮ ಗಂಗೂಲಿಗೆ ಕೈ ಜೋಡಿಸಿ ಈ ಒಂದು ಈ ಒಂದು ಕ್ರೀಡೆಗೆ ಪ್ರೋತ್ಸಾಹವನ್ನು ಅತಿ ಹೆಚ್ಚಾಗಿ ನೀಡಿರ್ತಾರೆ.
ಅದೇ ರೀತಿ ಕ್ರೀಡೆ ವಿಚಾರಕ್ಕೆ ಬಂದ್ರೆ, ಯುವಕರು ಈ ದಿನ ದುಶ್ಚಟಗಳಿಗೆ, ಕೆಟ್ಟ ಕಡೆ ಅವರ ಗಮನವನ್ನ ಬಹಳ ಈಸಿಯಾಗಿ, ಬಹಳ ಬೇಗ ಕೆಟ್ಟದಕ್ಕೆ ಆಕರ್ಷಣೆಗೊಳಗಾಗ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇಂಥ ಕ್ರೀಡೆಗಳನ್ನ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ನಡೆಸೋದ್ರಿಂದ ಅವರು ಕೆಟ್ಟ ಕೆಟ್ಟ ಚಟಗಳಿಗೆ, ಕೆಟ್ಟ ಕಡೆ ಅವರ ಆಕರ್ಷಣೆಯನ್ನ ಬದಲಿಸ್ಕೊಂಡು ಇಂಥ ಕ್ರೀಡೆ ಕಡೆಗೆ ಅವರ ಮನಸ್ಸನ್ನ ಇಟ್ಕೊಳ್ತಾರೆ. ಆದ್ರಿಂದ ಇಂಥ ಕ್ರೀಡೆಗಳು ನಡೆಸಲೇಬೇಕಾಗ್ತದೆ. ಅದಕ್ಕೆ ನಾನು ಅತಿ ಹೆಚ್ಚಾಗಿ ಕ್ರೀಡೆಗಳ ಕಡೆ ನಾವು ಗಮನ ಕೊಟ್ಟು ನಾನು ಪ್ರೋತ್ಸಾಹ ಕೂಡ ಕ್ರೀಡೆಗಳಿಗೆ ನೀಡ್ತಕ್ಕಂಥ ಉದ್ದೇಶ ಕೂಡ ನಂದೆಲ್ಲ ಅದೇ ಇರ್ತದೆ.
Moodalakirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.